ಹಾಯ್ welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ವಾಹನದ ಮಾಹಿತಿ ನೋಡಿಕೊಂಡು ಬರೋಣ ಸ್ನೇಹಿತರೆ. ಮಾಹಿತಿಗಿಂತ ಸ್ನೇಹಿತರೆ, ನಮ್ಮ ಒಂದು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಬರುವ ವಿಡಿಯೋಗಳನ್ನು ಫ್ರೀಯಾಗಿ ನೋಡ್ಬೋದು ಸ್ನೇಹಿತರೆ. ಹಾಗೆ ನೀವೇನಾದರೂ ಯಾವುದಾದ್ರೂ ವಾಹನಗಳನ್ನು ಮಾರಾಟ ಮಾಡಬೇಕಾದರೆ, ನಿಮ್ಮ ಸ್ನೇಹಿತರು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೆಳಕಾಣುವ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಚಾರ್ಜಸ್ ಇರಲ್ಲ, ಫ್ರೀಯಾಗಿ ಮಾರಾಟ ಮಾಡಿಸಿಕೊಡ್ತೀವಿ ಸ್ನೇಹಿತರೆ. ಯಾವುದೇ ರೀತಿ ಕಮಿಷನ್ ಕೂಡ ಇರಲ್ಲ, ಟೋಟಲಿ ಫ್ರೀಯಾಗಿ ₹1 ಯಾರ ಹತ್ರನೂ ತೆಗೆದುಕೊಳ್ಳಲ್ಲ, ಫ್ರೀಯಾಗಿ ಮಾರಾಟ ಮಾಡಿಸಿಕೊಡ್ತೀವಿ ಸ್ನೇಹಿತರೆ. ಆದಷ್ಟು ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೂ ನಿಮ್ಮ ವಾಹನದ ಒಂದು ಸುಂದರವಾದ 4 ಫೋಟೋಗಳನ್ನು, ಕ್ಲಿಯಾರಿಟಿ ಇರುವ 4 ಫೋಟೋಗಳು ಹಾಗೂ ವಾಹನದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಹಾಗೂ ಮಾಲೀಕರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಮಗೆ ಕಳಿಸಿಕೊಟ್ಟರೆ ಫ್ರೀಯಾಗಿ ಮಾರಾಟ ಮಾಡಿಸಿಕೊಡ್ತೇವೆ ಸ್ನೇಹಿತರೆ. ಇವತ್ತು ಮಾರಾಟಕ್ಕೆ ಸಿದ್ಧವಾಗಿರುವ KA 22 registration, K 23 registration ಹೊಂದಿರುವ ಜಾನ್ ಡಿಯರ್ ಟ್ರ್ಯಾಕ್ಟರ್ ಸ್ನೇಹಿತರೆ, 5460 ಎನ್ನುವ ಮಾಡಲು, 65 HP. ಇದು ಲೊಕೇಶನ್ ಬಂದು ಸ್ನೇಹಿತರೆ, ಇದು ಸೆಕೆಂಡ್ ಓನರ್ ಹೊಂದಿರುವ ಗಾಡಿ ಇದಾಗಿದೆ ಸ್ನೇಹಿತರೆ. ತೆಗೆದುಕೊಳ್ಳುವವರು ಥರ್ಡ್ ಓನರ್ ಆಗುತ್ತಾರೆ. ಯಾವುದೇ ರೀತಿ ಗಾಡಿ ಒಂದು ಪರೀಕ್ಷೆ ಮಾಡೋಕ್ಕಿಂತ ಮುಂಚೆ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ. ಹಾಗೆ ನೋಡಿ, ಟೈರ್ ಕೂಡ ಚೆನ್ನಾಗಿದೆ. ಒಂದು ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಟೈರ್ ಬಟನ್ಸ್ ಎಲ್ಲ ನೋಡ್ಬೋದು. ಇದರ ಒಂದು ನೋಡ್ಬೋದು ಸ್ನೇಹಿತರೆ, ಕೇವಲ ಇಂಜಿನ್ ಮಾತ್ರ. ಹುಡ್ಡ ಕೂಡ ರೆಡಿ ಇದೆ, ಬಂಪರು ಹುಡ್ಡ ಎರಡೂ ರೆಡಿ ಇದೆ ಸ್ನೇಹಿತರೆ. ಒಂದು ನೋಡಿ, ಒಂದು ಸೆಕೆಂಡ್ ವಾಹನ, ಸೆಕೆಂಡ್ ಪಾರ್ಟಿ ಓನರ್ ಹೊಂದಿರುವ ಗಾಡಿಯಾಗಿದೆ. ತೆಗೆದುಕೊಳ್ಳೋರು ಥರ್ಡ್ ಓನರ್ ಆಗುತ್ತಾರೆ. ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ. ವಾಹನ ಏನಾದರೂ ಮಾರಾಟವಾದರೆ ಮಾಲೀಕರ ನಂಬರನ್ನು ತೆಗೆಯಲಾಗುತ್ತೆ ಸ್ನೇಹಿತರೆ. ಮಾಲೀಕರ ನಂಬರ್ ಇಲ್ಲ ಅಂದರೆ ವಾಹನ ಮಾರಾಟವಾಗಿದೆ ಎಂದು ತಿಳಿದುಕೊಳ್ಳಿ. ನೋಡಿ, ಯಾರಾದರೂ ಒಂದು ಜಾನ್ ಡಿಯರ್ ಟ್ರ್ಯಾಕ್ಟರ್ ನೋಡ್ತಾ ಇದ್ದರೆ ಕೆಳಗೆ ಕೊಟ್ಟಿರೋ ಮಾಲೀಕರ ನಂಬರ್ಗೆ ನೇರವಾಗಿ ಕರೆ ಮಾಡಿ ಮಾತಾಡಿ ಒಂದು ವ್ಯವಹಾರ ಒಂದು ಮಾಡಿಕೊಳ್ಳಿ. ಇದರ ಒಂದು ಬೆಲೆ ನೋಡೋದ್ರ ಸ್ನೇಹಿತರೆ 7,80,000 ಹೇಳ್ತಾರೆ. ಅದೇನು ಫೈನಲ್ ಅಲ್ಲ, ಅದಕ್ಕಿಂತ ಇನ್ನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಒಂದು ಲೊಕೇಶನ್ ನೋಡೋದಾದರೆ ಒಂದು ಮಹಾರಾಷ್ಟ್ರ ಕೊಲ್ಹಾಪುರ್ ಜಿಲ್ಲೆಯ ಒಂದು ಕಾಗವಾಡ ಎಂಬ ಒಂದು ಸ್ಥಳದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟು ಸ್ಥಳಕ್ಕೆ ಭೇಟಿ ನೀಡಿ. ನಮ್ಮದು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ಈ ರೀತಿ ಬಟನ್ ಕ್ಲಿಕ್ ಮಾಡೋ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿದರೆ ಮುಂದೆ ಬರುವ ವಿಡಿಯೋಗಳು ನಿಮಗೆ ಮೆಸೇಜ್ ಮುಖಾಂತರ ತಲುಪುತ್ತವೆ. ಹಾಗೆ ನಿಮ್ಮ ಒಂದು ಸ್ನೇಹಿತರ ಗ್ರೂಪ್ಗಳಲ್ಲಿ ಶೇರ್ ಮಾಡೋದ್ರಿಂದ ನಮ್ಮ ಒಂದು ಸಪೋರ್ಟ್ ಮಾಡಿದಂಗೆ ಆಗುತ್ತೆ ನಮ್ಮ ಒಂದು ಚಾನಲ್ಗೆ. ಹಾಗೆ ನೀವು ಸಬ್ಸ್ಕ್ರೈಬ್ ಆದರೆ ಮುಂದೆ ಬರುವ ವಿಡಿಯೋಗಳನ್ನು ಸಂಪೂರ್ಣವಾಗಿ ಫ್ರೀಯಾಗಿ ನೋಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ನಮ್ಮ ಒಂದು ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.